ಗುರುಗಳಾದ ಪ್ರೊಫೆಸರ್ ನಾಗಯ್ಯ ಸರ್, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಹಿರಿಯರು ಮತ್ತು ಪ್ರಾಜ್ಞರೇ, ನಾನು ಮುಂಜಾನೆಯ ಗೋಷ್ಠಿಯಲ್ಲಿ ಮಾತಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಮಾತಾಡಲಿಕ್ಕಾಗಲಿಲ್ಲ. ಈ ಗೋಷ್ಠಿಯಲ್ಲಿ ನಾನು ವಿಷಯವನ್ನು ಮಂಡಿಸ್ತಾ ಇದ್ದೇನೆ. ಈಗಾಗಲೇ ಬೆಳಗಿನ ಗೋಷ್ಠಿಯಲ್ಲಿ ಏನೇನು ಚರ್ಚೆಗಳಾಯಿತು ನಾನು ಗಮನಿಸಿಲ್ಲ. ಆದರೂ ಕೂಡ ಕನ್ನಡ ವಿದ್ವತ್ ಪರಂಪರೆಯೋಂದಿಗೆ ಪ್ರೊಫೆಸರ್ ಜೆ ಎಂ ನಾಗಯ್ಯ ಅವರಿಗೆ ಇರುವ ಸಾತತ್ಯದ ಸಂಬಂಧದ ಸ್ವರೂಪ ಯಾವುದು ಅನ್ನುವುದನ್ನು ಗುರುತಿಸೋದು ನನ್ನ ಈ ಪ್ರಬಂಧದ ಮುಖ್ಯವಾದ ಉದ್ದೇಶ. ಮತ್ತೆ ಇಂಥ ಸಂಶೋಧನೆಯನ್ನು ಕುರಿತು ಈ ವಿಚಾರ ಸಂಕಿರಣ ಈ ಹೊತ್ತು ತುಂಬಾ ವಿರಳವಾಗಿರುವ ಕಾಲಘಟ್ಟ ಇದು. ಯಾಕಂತ ಹೇಳಿದ್ರೆ ಸೃಜನ ಸಾಹಿತ್ಯವನ್ನು ಕುರಿತು ಅಥವಾ ಸಾಹಿತ್ಯದ ಸೃಜನ ಪ್ರಕಾರಗಳ ಬಗ್ಗೆ ನಡೆದಷ್ಟು ವಿಚಾರ ಸಂಕಿರಣಗಳು, ಸಂಶೋಧನೆ ಮತ್ತು ವಿಮರ್ಶೆಗಳನ್ನು ಕುರಿತು ನಡೆಯೋದೇ ಇಲ್ಲ. ಇದಕ್ಕೆ ಕಾರಣ ಏನು ಅಂತ ನೋಡಿದ್ರೆ, ಸಂಶೋಧನೆಯನ್ನ ಬಹಳ ಜನ ಶುಷ್ಕ ಬರವಣಿಗೆ ಅಂತ ಭಾವಿಸ್ಕೊಂಡಿರೋದು. ಮತ್ತೆ ಎರಡನೇದು, ಅದನ್ನ ಬರೀ ಶೈಕ್ಷಣಿಕ ಶಿಸ್ತು ಎಂಬ ನೆಲೆಯಲ್ಲಿ ಮಾತ್ರ ಸ್ವೀಕರಿಸ್ತಿರೋದು. ವಿಶ್ವವಿದ್ಯಾಲಯಗಳಲ್ಲಿ ಪಾಠ ಮಾಡ್ತಿರುವ ಪ್ರಾಧ್ಯಾಪಕರ ಅಭಿಪ್ರಾಯಗಳೇ ಸಂಶೋಧನೆ ಅಂತ ಭಾವಿಸಲಾಗಿರುವ ಒಂದು ಧೋರಣೆ. ಹಾಗೆ ಅವರ ಆಲೋಚನೆಗಳು ಮಾತ್ರ ಅಧಿಕೃತ ಜ್ಞಾನ ಎಂಬ ಪಠ್ ಮತ್ತೆ ಅದೇ ನಿಜವಾದ ಪಠ್ಯ ಎಂಬ ತಿಳುವಳಿಕೆ, ಇವೆಲ್ಲ ಗಾಢವಾಗಿರುವಾಗ ಹಾಗೆ ಸಂಶೋಧನಾ ಬರಹ ಬಹಳ ಗಂಭೀರವಾದದ್ದು ಎನ್ನುವ ಧೋರಣೆಯು ಇರೋದ್ರಿಂದ ಸಾಮಾನ್ಯ ಜನ ಸಂದ ಜನರ ಪರಿಧಿಯೊಳಗೆ ಅವುಗಳ ಚರ್ಚೆ ತುಂಬ ವಿರಳ. ಇಷ್ಟೆಲ್ಲ ತೊಡಕುಗಳ ನಡುವೆ ಕೂಡ ಸಂಶೋಧಕರು ಅಂದರೆ ಹಳೆಯದನ್ನು ಹುಡುಕುವವರು. ಈ ಹೊತ್ತಿಗೆ ಅವರ ಪ್ರಾಶ ಅವರ ಒಂದು ರೆಲೆವೆನ್ಸ್ ಪ್ರಸ್ತುತ ನಮಗಿಲ್ಲ ಎನ್ನುವ ಈ ತಲೆಮಾರಿನ ಒಂದು ಧೋರಣೆಯ ಕಾರಣಕ್ಕಾಗಿ ಸಂಶೋಧಕರು, ಸಂಶೋಧನಾ ಬರಹಗಳು, ಕನ್ನಡದ ವಿದ್ವತ್ ಪರಂಪರೆಯನ್ನು ಕುರಿತು ಅಷ್ಟಾಗಿ ಚರ್ಚೆಗಳು ನಡೀತಿಲ್ಲ. ಅದೊಂದು ಮರೀಚಿಕೆಯ ಸಂಗತಿಯಾಗಿ ಉಳ್ಕೊಂಡಿದೆ. ಇಂಥ ಸಂದರ್ಭದಲ್ಲಿ ಸಂಶೋಧನಾ ಬರಹಗಳ ಕುರಿತು ಇಲ್ಲಿ ಆಯೋಜಿತವಾಗಿರ್ತಕ್ಕಂತಹ ಈ ವಿಚಾರ ಸಂಕಿರಣಕ್ಕೆ ಬೇರೊಂದು ಅರ್ಥದ ಅಥವಾ ಒಂದು ಅರ್ಥವಂತಿಕೆ ಪ್ರಾಪ್ತವಾಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗೆ ಗುರುಗಳು ನಮಗೆಲ್ಲ ವಿದ್ಯಾ ದಾನ ಮಾಡಿದವರು. ನಾನು ಅವ್ರ ಬಗ್ಗೆ ಮಾತಾಡುವಾಗಲೆಲ್ಲ ಒಂದು ಎಚ್ಚರವನ್ನು ಇಟ್ಕೊಂಡೇ ಮಾತಾಡಬೇಕು. ಅವ್ರ ಗುರುಗಳ ಬಗ್ಗೆ ಬಹಳ ಅಭಿಮಾನ ಪುರಸ್ಸರವಾಗಿ ಮಾತಾಡ್ತಾನೆ ಅನ್ನುವ ಸರಳೀಕೃತ ತೀರ್ಮಾನ ಆಗದ ಹಾಗೆ ಅಥವಾ ಅಂತಹ ತೀರ್ಮಾನಕ್ಕೆ ಸಾಧ್ಯವಿಲ್ಲದೆ ಹಾಗೆ ಬಹಳ ಒಂದು ಏನಂತ ಹೇಳಿದ್ರೆ ನಿಷ್ಕೃಷ್ಟ ನೆಲೆಯಲ್ಲಿ ನಾವು ಗಮನಿಸಬೇಕಾದದ್ದು ಅವರ ಸಂಶೋಧನಾ ಬರಹಗಳನ್ನು. ತುಂಬಾ ಮುಖ್ಯವಾದ ಧೋರಣೆ ನಮಗೆ ಇರಬೇಕು. ಹೀಗಾಗಿ ಕನ್ನಡ ವಿದ್ವತ್ ಪರಂಪರೆಯ ಸಂದರ್ಭದಲ್ಲಿ ಆ ಪರಂಪರೆಯೊಂದಿಗೆ ಪ್ರೊಫೆಸರ್ ನಾಗಯ್ಯ ಅವರು ಹೊಂದಿರುವ ನಂಟು, ಅದರ ಮುಂದುವರಿಕೆಯ ದೀಪಸ್ತಂಭ ಹೇಗಾಗ್ತಾರೆ ಅನ್ನೋದನ್ನು ಗಮನಿಸಬೇಕಾಗುತ್ತೆ. ಇದಕ್ಕೆ ನಾನು ಎ ಕೆ ರಾಮಾನುಜನ್ ಹೇಳಿದ ಒಂದು ಕಥೆಯಿಂದ, ಒಂದು ರೂಪಕಾತ್ಮಕವಾಗಿ ಒಂದು ಕಥೆಯನ್ನು ಹೇಳ್ತಾ ನನ್ನ ಮಾತನ್ನ ಆರಂಭ ಮಾಡಬೇಕು. ಒಬ್ಬಳ ಒಬ್ಬಳ ಅಜ್ಜಿ ಆ ಬೀದಿಯಲ್ಲಿ ಕೀಲಿಕಾಯಿ ಹುಡುಕ್ತಾ ಇದ್ಲಂತೆ. ಬೀದಿಯ ದೀಪದ ಕೆಳಗೆ ಕೀಲಿಕಾಯಿ ಹುಡುಕ್ತಾ ಇದ್ಲಂತೆ. ಯಾರೋ ಒಬ್ಬ ದಾರಿ ಹೋಗ್ತಾ ಬಂದು, ಏನಜ್ಜಿ ಏನು ಹುಡುಕ್ತಾ ಇದೀಯಾ ಅಂತ ಕೇಳಿದ್ನಂತೆ. ಅವಳು ಕಿಲಿಕಾಯಿ ಕಳೆದು ಹೋಗಿದೆ, ಅದಕ್ಕೆ ಈ ದೀಪದ ಬೆಳಕಿನಲ್ಲಿ ಕಿಲಿಕಾಯಿ ಹುಡುಕ್ತಾ ಇದ್ದೀನಪ್ಪ ಅಂತ. ಎಲ್ಲಿ ಕಳ್ಕೊಂಡಿದ್ಯಾ ಅಂತಂದ್ರೆ ಮನೆಯಲ್ಲಿ ಕಳೆದಿತ್ತು ಅಂತ. ಮತ್ತೆ ಮನೆಯಲ್ಲೇ ಹುಡುಕಬಾರ್ದೆ, ದೀಪದ ಕೆಳಗೆ ಬೀದಿಯಲ್ಲಿ ಬಂದು ಹುಡುಕ್ತಿದೆಯಲ್ಲ ಅಂದ್ರೆ, ಮನೆಯಲ್ಲಿ ಕತ್ಲೆ ಇತ್ತು, ಅದಕ್ಕೆ ಬೀದಿಯಲ್ಲಿ ಬೆಳಕಿತ್ತು, ಅದಕ್ಕೆ ಇಲ್ಲಿ ಹುಡುಕ್ತಿದ್ದೀನಿ ಅಂತ ಹೇಳಿದ್ರು. ಈ ಹೊತ್ತು ನಮಗೆ ಆ ಬೆಳಕಿನಲ್ಲಿ ನಾವು ಸಂಶೋಧನೆಗಳನ್ನ ಮಾಡೋರಿದ್ದೀವಿ. ಎಲ್ಲಿ ಕತ್ತಲೆ ಆವರಿಸಿದೆಯೋ ಅಥವಾ ಯಾರು ಹಿಡಿಯದ ಹಾದಿ ಎಲ್ಲಿದೆಯೋ, ಇದೇ ಇದುವರೆಗೆ ಮಬ್ಬು ಕವಿದಿರುವ ಚರಿತ್ರೆಯ ಸುರಂಗದೊಳಗೆ ಇರುವ ಅಜ್ಞಾತ ಸಂಗತಿಗಳನ್ನು ಹುಡುಕುವುದಿದೆಯೋ ಅದನ್ನ ನಾವೀಗ ಮರೆತಿರುವ ಸಂದರ್ಭದಲ್ಲಿ ಕನ್ನಡ ವಿದ್ವತ್ ಪರಂಪರೆಯನ್ನ ಮತ್ತೊಮ್ಮೆ ತಿರುಗಿ ನೋಡಬೇಕಾಗಿದೆ. ಅದು ಯಾವುದು ಅಜ್ಞಾತವೋ, ಯಾವುದು ಮರೆತು ಹೋಗಿತ್ತೋ ಮತ್ತು ಎಲ್ಲಿ ಬೆಳಕಿಲ್ಲವೋ ಅಲ್ಲಿ ಬೆಳಕು, ಅಲ್ಲಿ ಆ ಬೆಳಕಿನ ಬಿಡಿದೀಪ ಹೊತ್ತಿಸುವ ಪ್ರಯತ್ನ ಕನ್ನಡ ವಿದ್ವತ್ ಪರಂಪರೆಯ ಮೂಲಕ ಆಗಿದೆ. ಅದು D L N R Narasimhachar, ಅಲ್ಲಿಂದ Govinda Pai, Shambha Joshi, M M Kalburgi, M Chidananda Murthy, Govinda Pai, ಅಲ್ಲಿಂದ ಹಿಡ್ಕೊಂಡು ಆ ಪರಂಪರೆಯ ಎಲ್ಲ ಸಾತತ್ಯದ ಬೇರುಗಳು ಈ ಹೊತ್ತಿನ ನಮ್ಮ ಕೇಂದ್ರ ಬಿಂದು ಆದ ಪ್ರೊಫೆಸರ್ ನಾಗಯ್ಯ ಅವರವರೆಗೂ ವಿಸ್ತರಿಸಿಕೊಂಡಿವೆ ಅನ್ನೋದು ನನ್ನ ಖಚಿತವಾದ ನಿಲುವು. ಹಾಗಾದರೆ ಕನ್ನಡ ವಿದ್ವತ್ ಪರಂಪರೆ ರೂಪುಗೊಂಡಿದ್ದು ವಸಾಹತುಶಾಹಿ ಅನುಭವದ ಬೆಳಕಿನಲ್ಲಿ ಎನ್ನುವ ಸತ್ಯ ನಮಗೆಲ್ಲ ಗೊತ್ತಿದೆ. ಮತ್ತೆ ಅದು ಆಧುನಿಕ ಶಿಕ್ಷಣ ಪದ್ಧತಿಯ ಕೈಗೂಸು. ಹೀಗಾಗಿ ನಮ್ಮ ಕನ್ನಡದ ಎಲ್ಲ ವಿದ್ವತ್ ಪರಂಪರೆಯ ಸಂಶೋಧನೆಗಳು ವಸಾಹತುಶಾಹಿ ಅನುಭವದ ಬೆಳಕಿನಲ್ಲಿ ರೂಪುಗೊಂಡವುಗಳು ಅಥವಾ ಅಂತಹ ಅನುಭವದಿಂದ ಬಿಡಿಸಿಕೊಳ್ಳುವ ಪ್ರಯತ್ನದ ಮುಂದುವರಿಕೆಗಳು. ಈ ಎರಡೂ ಸಾಧ್ಯತೆಗಳನ್ನ ನಾವು ಗೋವಿಂದ ಪೈ, ಕಪಟರಾವ್ ಕೃಷ್ಣರಾಯ್ ಅಲ್ಲಿಂದ ಹಿಡ್ಕೊಂಡು ಶಂಭ ಅಥವಾ ಈ ಈ ಹೊತ್ತಿನ ಬರಗೂರು ರಾಮಚಂದ್ರಪ್ಪ ಎಲ್ಲ, ಅಂದ್ರೆ ನಮ್ಮ ಸಂಶೋಧನೆ ಪರಂಪ ಪಂಥ ಎಲ್ಲ ಎಲ್ಲ ಪಂಥಗಳ ಸಂಶೋಧನಾ ಧಾರೆಗಳನ್ನು ಗಮನಿಸಿದಾಗ ಒಂದು ಆ ಬೆಳಕಿನಲ್ಲೇ ನಡೆಯೋದು, ಅಂದ್ರೆ ವಸಾಹತುಶಾಹಿ ಅನುಭವದ ಬೆಳಕಿನಲ್ಲೇ ನಡೆಯೋದು, ಅಥವಾ ಆ ಬೆಳಕಿನಿಂದ ಬಿಡಿಸ್ಕೊಂಡು ಮುಂದುವರಿಯೋದು. ಈ ಎರಡರ ಕವಲು ದಾರಿಗಳಲ್ಲಿ ಕನ್ನಡದ ವಿದ್ವತ್ ಪರಂಪರೆ ಸಾಗಿ ಬಂದಿದೆ.
ಹೀಗಿರುವಾಗ ನಮ್ಮ ಮೊದಲ ತಲೆಮಾರಿನ ವಿದ್ವತ್ ಪರಂಪರೆ ಇತ್ತಲ್ಲ, B M Srikantaiah, C M Srikantaiah, D L N, Kapatarala ಕೃಷ್ಣರಾಯರು ಅಥವಾ ಎಸ್ ಸಿ ನರಸಿಂಹಾಚಾರ್, ಆರ್ ನರಸಿಂಹಾಚಾರ್, ಇಂಥವರೆಲ್ಲ ಏನ್ ಮಾಡಿದ್ರು ಅಂತ ಹೇಳಿದ್ರೆ ವಸಾಹತುಶಾಹಿ ಅನುಭವವನ್ನ ತಮ್ಮ ಬರವಣಿಗೆಗೆ ಮಾದರಿಯನ್ನಾಗಿ ಇಟ್ಟುಕೊಂಡ್ರು. ಆದ್ರೆ ನಮ್ಮ ಸಾಂಸ್ಕೃತಿಕ ನೆನಪುಗಳನ್ನ ಮತ್ತೆ ಕಟ್ಟಿಕೊಳ್ಳೋದಕ್ಕೆ ಹೊರಟರು. ಅಂದ್ರೆ ಸಾಂಸ್ಕೃತಿಕ ಪುನರ್ರಚನೆಯ ಕೆಲಸ ಆರಂಭ ಆಯಿತು. ಆ ಪುನರ್ರಚನೆಯ ಕೆಲಸ ಇವತ್ತಿಗೂ ನಡೀತಿದೆ. ಈಗ ಪ್ರೊಫೆಸರ್ ಅದ್ಗಲ್ ಸರ್ ಅವರು ಮಾತಾಡುವಾಗ ನಾಗಯ್ಯ ಸರ್ ಸ್ಥಳೀಯ ಚರಿತ್ರೆಗಳನ್ನೆಲ್ಲ ಪುನರ್ರಚನೆ ಮಾಡಿದ್ರು ಅಂತ ಹೇಳ್ತಿದ್ರಲ್ಲ, ಸಾಂಸ್ಕೃತಿಕ ಪುನರ್ರಚನೆಯ ಮೊದಲ ಪ್ರಯತ್ನದ ಮುಂದಿನ ಕೊಂಡಿ ಇದು ಅನ್ನೋದನ್ನ ಗಮನಿಸಿ. ಇನ್ನು ಪಾಠ ಪರಿಷ್ಕರಣೆ, ಹಸ್ತಪ್ರತಿಗಳ ಸಂಗ್ರಹ ಮತ್ತು ಪ್ರಕಟಣೆ, ಕವಿಕೇಂದ್ರಿತ ಚರ್ಚೆಯ ಸಂಶೋಧನಾ ಬರಹಗಳು, ಕೃತಿ ಸಂಪಾದನೆ ಮತ್ತು ಕೃತಿ ಕೇಂದ್ರಿತ ಬರವಣಿಗೆಯ ರೂಪಗಳು, ಸಂಶೋಧನೆಗಳೇನಾದವು, ಮತ್ತೆ ನಮ್ಮ ಸಾಹಿತ್ಯಕ್ಕೊಂದು ಚರಿತ್ರೆಯನ್ನು ಕಟ್ಟಿಕೊಳ್ಳುವ ಆಶಯದಿಂದ ಹೊರಟ ಸಂಶೋಧನೆಗಳು, ಕನ್ನಡ ನಾಡಿನ ಅನನ್ಯತೆಯನ್ನ ಶೋಧಿಸುವ ಬರಹಗಳು, ಹಾಗೆ ತೌಲಿಕ ವಿವೇಚನೆಯ ಮೂಲಕ ಕನ್ನಡ ಸಂಸ್ಕೃತಿಯನ್ನ ಪುನರ್ಶೋಧಿಸುವ ಬರಹಗಳು, ಈ ತರದ ಕೆಲವು ಸಂಶೋಧನೆಯ ನೆಲೆಗಳನ್ನು ನಮ್ಮ ವಿದ್ವತ್ ಪರಂಪರೆಯ ಮೊದಲ ಮತ್ತು ಎರಡನೇ ತಲೆಮಾರಿನವರು ಮಾಡಿದರು. ಅವಕ್ಕೆ ಮೊನಚು ಬಂದದ್ದು ಯಾವಾಗ ಅಂತ ಹೇಳಿದ್ರೆ ವಸಾಹತೋತ್ತರ ಸಾಹಿತ್ಯ ಸಂದರ್ಭ. ಹಾಗಾಗಿ ನಮಗೆ ವಸಾಹತೋತ್ತರ ಸಂದರ್ಭದಲ್ಲಿ ಇವತ್ತು ಪೋಸ್ಟ್ ಸ್ಟ್ರಕ್ಚರಲ್ ಥಿಯರೀಸ್ ಮತ್ತು ಆ ಐಡಿಯಾಲಜಿಗಳಲ್ಲಿ ನಿಂತು ನೋಡುವ ನಮಗೆ ನಮ್ಮ ಹಿಂದಿನ ವಿದ್ವತ್ ಪರಂಪರೆ ಅಥವಾ ಈ ಹೊತ್ತಿನ ವಿದ್ವತ್ ಪರಂಪರೆಯನ್ನು ಗಮನಿಸುವಾಗ ನನಗೆ ಯಾವ ಸಂಶೋಧನೆಯೂ ವಸ್ತುನಿಷ್ಠವಲ್ಲ ಮತ್ತು ಯಾವ ಸಂಶೋಧನೆಯೂ ನಿರಪೇಕ್ಷವಾದದ್ದಲ್ಲ, ಯಾವ ಸಂಶೋಧನೆಯು ನಿಷ್ಪಕ್ಷಪಾತವಾದದಲ್ಲ, ಎಲ್ಲ ಸಂಶೋಧನೆಯು ಒಂದು ಬಗೆಯ ಕಟ್ಟುವಿಕೆ ಎಂಬ ತಿಳುವಳಿಕೆಯನ್ನ ತಿಳುವಳಿಕೆಯ ನೆಲೆಗಟ್ಟಿನ ಮೇಲೆ ನಿಂತು ನೋಡುವ ನಮಗೆ ಆ ಪರಂಪರೆಯ ಮುಂದುವರಿಕೆಯಾಗಿರುವ ಡಾಕ್ಟರ್ ಜೆ ಎಂ ನಾಗಯ್ಯ ಅವರ ಬರಹಗಳು ಹೇಗೆ ಕಾಣಿಸುತ್ತವೆ ಅಂತ ನೋಡೋದು ಬಹಳ ಕುತೂಹಲದ ಸಂಗತಿ. ಯಾಕಂತ ಹೇಳಿದ್ರೆ ನಾವು ಸಾಮಾನ್ಯವಾಗಿ ಏನು ಅನ್ಕೊಂಡು ಬಂದಿದ್ದೀವಿ, ಈ ಈ ಕಲ್ಪಿತ ಸಂಶೋಧನೆಯ ತೀರ್ಮಾನಗಳಿವೆ ಎಲ್ಲ ಸಂಶೋಧನೆಯ ವಸ್ತುನಿಷ್ಠವಾಗಿರಬೇಕು. ಎರಡನೇದು, ಸಂಶೋಧನೆ ಅಂತ ಹೇಳಿದ್ರೆ ನಿಷ್ಪಕ್ಷಪಾತದ್ದು, it is always neutral. ಮತ್ತೆ ಸಂಶೋಧನೆ ಅನ್ನೋದು ಯಾವಾಗಲೂ ಮೌಲ್ಯ ನಿರಪೇಕ್ಷವಾದದ್ದು, ವ್ಯಾಲ್ಯೂ ಫ್ರೀ. ಈ ಥರದ ತಿಳುವಳಿಕೆಗಳು ನಮಗೆ ವಸಾಹತುಶಾಹಿ ಅನುಭವದಿಂದ ಬಂದವುಗಳು. ಆದರೆ ಕನ್ನಡದ ವಿದ್ವತ್ ಪರಂಪರೆಯನ್ನು ಗಮನಿಸಿ, ಯಾವ ನಮ್ ಯಾವ ಸಂಶೋಧಕನ ಬರಹಗಳಲ್ಲಿಯೇ ಗಮನಿಸಿದ್ರು ನಿಮಗೆ ಅಲ್ಲಿ ವ್ಯಕ್ತಿನಿಷ್ಠ ಅನುಭವದ ಕೆಲವಾದರೂ ಸುಳುಹುಗಳು, ಆ ಆ ಆಧಾರಗಳ ಹಿಂದೆ ರೀಡಿಂಗ್ ಬಿಟ್ವೀನ್ the lines ನೋಡಿದಾಗ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಆ, ನಾವು ಏನನ್ನ ಗಮನಿಸಬೇಕು ಅಂತ ಹೇಳಿದ್ರೆ, ಪ್ರೊಫೆಸರ್ ನಾಗಯ್ಯ ಅವರ ಸಂಶೋಧನೆಯಿಂದ ಹಿಡಿದು ನಮ್ಮ ಇಡೀ ವಿದ್ವತ್ ಪರಂಪರೆಯೊಳಗೆ ಆ, ಪಠ್ಯ ಮತ್ತು ಅದರ ಸಂದರ್ಭ, ಟೆಕ್ಸ್ಟ್ ಅಂಡ್ ಕಾಂಟೆಕ್ಸ್ಟ್, ಇವುಗಳನ್ನ ಆ, ಬಹಳ ಸೂಕ್ಷ್ಮ ಸ್ತರದಲ್ಲಿ ವ್ಯಾಖ್ಯಾನಿಸುವ ಪ್ರಯತ್ನ ನಡ್ಕೊಂಡು ಬಂದಿದೆ ಅನ್ನೋದು ಬಹಳ ಮುಖ್ಯ. ಉದಾಹರಣೆಗೆ ಟೆಕ್ಸ್ಟ್ ಅಂಡ್ ಕಾಂಟೆಕ್ಸ್ಟ್ ನಾನು ಉದಾಹರಣೆ ನಾಗಯ್ಯ ಸರ್ ಬರಹದಿಂದಲೇ ಕೊಡೋದಾದ್ರೆ, ಅವರು ಕಾರ್ತಿಕ ಋಷಿಯ ಕಥೆಯನ್ನ ಕಥೆಯಾಗಿ ಓದೋದಿಲ್ಲ, ಅದು ಸಂಡೂರು ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿರುವ ಆ, ಸಾಮಾಜಿಕ ಆವರಣವನ್ನ ಅದರೊಳಗೆ ಹುಡುಕೋ ಪ್ರಯತ್ನ ಮಾಡ್ತಾರೆ. ಈ ತರದ ಉದಾಹರಣೆಗಳು. ಅಥವಾ ಕಲ್ಕೇರಿಯನ್ನ ಓದುವಾಗಲೂ ಆ, ಕಲ್ಕೇರಿಯ ನಾಳಪ್ರಭುಗಳು ಅಂತ ಒಂದು ಲೇಖನ ಇದೆ, ಅಲ್ಲೂ ನಿಮ್ಗೆ ನೋಡಿದ್ರೆ ಅವರು ಟೆಕ್ಸ್ಟ್ ಆಗಿ ಓದೋದಿಲ್ಲ ಒಂದು ಶಾಸ್ತ್ರನ, ಅದನ್ನ ಆ ಟೆಕ್ಸ್ಟ್ ಅನ್ನು ಒಂದು ಕಾಂಟೆಕ್ಸ್ಟ್ ಅಲ್ಲಿ ಇಟ್ಟು ಗಮನಿಸೋದು. ಈ ಎಚ್ಚರ ಇಡೀ ನಮ್ಮ ವಿದ್ವತ್ ಪರಂಪರೆಗೆ ಇದೆ, ಟೆಕ್ಸ್ಟ್ ಮತ್ತು ಕಾಂಟೆಕ್ಸ್ಟ್. ಎರಡನೇದು, ಸಂಶೋಧನೆ ಅಂದ್ರೆ ಬರೀ ವಿಶ್ಲೇಷಣಾತ್ಮಕ ಅನ್ನೋದು ಆ, ಕೆಲವರ ತಿಳುವಳಿಕೆ. It is always, ನಾವು ಏನು ವ್ಯಾಖ್ಯಾನ ಮಾಡಿದ್ರು ಎಲ್ಲ ವ್ಯಾಖ್ಯಾನವೂ ವಿಶ್ಲೇಷಣೆಯಿಂದ ಹೊರಟದ್ದು. ಆ, ವಿಶ್ಲೇಷಣೆ ಸಂಶೋಧನೆ ಒಂದು ಮುಖ್ಯವಾದ ಮುಖ ಅಂತ ಭಾವಿಸಿದ್ವಿ. ಆದ್ರೆ ನಾಗಯ್ಯ ಸರ್ ಆ, ಮತ್ತು ನಮ್ಮ ಇಡೀ ಕನ್ನಡದ ವಿದ್ವತ್ ಪರಂಪರೆ ಅನಾಲಿಸಿಸ್ ಮತ್ತು ಸಿಂಥೆಸಿಸ್, ವಿಶ್ಲೇಷಣೆ ಮತ್ತು ಸಂಶ್ಲೇಷಣೆ, ಅಂದ್ರೆ ಬಿಡಿ ಬಿಡಿಯಾಗಿ ನೋಡುವುದು, ಬಿಡಿ ಬಿಡಿಯಾಗಿ ನೋಡಿದ್ದನ್ನ ಒಟ್ಟಂದದಲ್ಲಿ ಜೋಡಿಸಿ ಅದಕ್ಕೊಂದು ಅರ್ಥವಂತಿಕೆಯನ್ನ ಆ, ಮಾಡೋದು, ಡಿಫೈನ್ ಅಂತೀವಲ್ಲ ಹಾಗೆ ಮಾಡೋದು. ಇವೆರಡು ನಮ್ಮ ವಿದ್ವತ್ ಪರಂಪರೆಯೊಳಗೆ ಅನುಚಾನವಾಗಿ ನಡ್ಕೊಂಡು ಬಂದಿದೆ, ಅಂದ್ರೆ ಅನಾಲಿಸಿಸ್ ಮತ್ತು ಸಿಂಥೆಸಿಸ್. ಹಾಗೆ ಪಠ್ಯ ಇಟ್ಕೊಂಡ್ರೆ ಸಂಶೋಧನೆ ಮುಗಿದು ಹೋಗುತ್ತೆ ಅಂತ ಇನ್ನೊಂದು ತಿಳುವಳಿಕೆ. ಈ ತಿಳುವಳಿಕೆ ಇವತ್ತು ಹೆಚ್ಚಾಗಿದೆ. ಇವತ್ತು ಆ, ನಮ್ಮ ಬಹಳಷ್ಟು ಸಂಶೋಧನಾ ಬರಹಗಳಲ್ಲಿ ಆಧಾರಗಳ ಅಂದ್ರೆ ಹೈಪೋಥಿಸಿಸ್ ಇಲ್ಲ, ಆಮೇಲೆ ಥೀಸಿಸ್ ಇಲ್ಲ, ಆಂಟಿ ಥೀಸಿಸ್ ಇಲ್ಲ. ಅಂದ್ರೆ ಪ್ರತಿಪಕ್ಷ, ಉತ್ತರ ಪಕ್ಷ ಅಥವಾ ಇದು ಪೂರ್ವ ಪಕ್ಷ, ಉತ್ತರ ಪಕ್ಷ ಅಂತ ಏನ್ ಹೇಳ್ತೀರ, ಅದು ಎರಡನ್ನೂ ಇಟ್ಕೊಳ್ಳೋದು, ಎರಡನ್ನ ಆ, ಮುಖಾಮುಖಿ ಮಾಡೋದು. ಅಂದ್ರೆ ಆ, ಈ ಏನಂತ ಹೇಳ್ತೀವಿ, ಆ, ಆ, ವಾದ ಪ್ರತಿವಾದಗಳನ್ನ ಎರಡೂ ಬದಿ ಬದಿಗೆ ಇರಿಸಿ ಅವುಗಳಿಂದ ಒಂದು ಸಂಯೋಜಿತವಾದ ವಾದವನ್ನ ಆ, ರೂಪಿಸ್ಕೊಳ್ಳೋದು. ಈ ತರದ ಧೋರಣೆ ನಮಗೆ ನಿಂತು ಹೋಗಿದೆ. ನಾವು ನಿಲುವುಬದ್ಧವಾಗಿ ಸಂಶೋಧನೆಯನ್ನ ಇವತ್ತು ಆ, ಗ್ರಹಿಸ್ತಾ ಇದ್ದೀವಿ. ಅಂದ್ರೆ ಸಂಶೋಧನೆಯ ಉದ್ದೇಶ ನಿಲುವುಗಳನ್ನ ಮಂಡಿಸುವುದು ಎಂಬ ಬಹಳ ಆ, ಒಂದು ಐಡಿಯಾಲಜಿಕಲ್ ಧೋರಣೆ ನಮ್ಮ ಮುಂದಿದೆ. ಆದ್ರೆ ನಮ್ಮ ವಿದ್ವತ್ ಪರಂಪರೆಯ ಹಳಬರು ಐಡಿಯಾಲಜಿ ಅವರಿಗೆ ಮುಖ್ಯ ಆಗಿರಲಿಲ್ಲ, ಬದಲಾಗಿ ಪ್ರಮೇಯ, ಆಧಾರ ಕಲ್ಪನೆ ಮತ್ತು ಸಿದ್ಧಾಂತ ಅಂದ್ರೆ ತೀರ್ಮಾನ, ಈ ಧೋರಣೆಗೆ ಬದ್ಧರಾದವರು. ಅಂದ್ರೆ ಒಂದು ಹೈಪೋಥೆಸಿಸ್ ಮಾಡೋದು, ಅದಕ್ಕೆ ಆಧಾರ ಕಲ್ಪನೆಗಳನ್ನು ಹುಡುಕೋದು, ಅವನ್ನ ಟೆಸ್ಟ್ ಮಾಡೋದು ಮತ್ತು ಸಿದ್ಧಾಂತೀಕರಿಸೋದು ಅಥವಾ ತೀರ್ಮಾನಕ್ಕೆ ಬರೋದು. ಈ ಎಚ್ಚರ ನಮ್ಮ ಹಳೆಯ, ನಮ್ಮ ಹಿಂದಿನ ಎಲ್ಲ ವಿದ್ವತ್, ನಮ್ಮ ವಿದ್ವತ್ ಪರಂಪರೆಗೆ ಅದರ ಎಲ್ಲ ಆ, ಏನಂತೀರಿ ಚೌಕಟ್ಟುಗಳು ಪ್ರೊಫೆಸರ್ ನಾಗಯ್ಯ ಸರ್ ಅವರ ಬರಹದಲ್ಲಿ ನಮ್ಗೆ ಕಾಣಿಸುತ್ತೆ. ಉದಾಹರಣೆಗೆ ನೀವು ಇದಕ್ಕೆ ಒಳ್ಳೆ ಉದಾಹರಣೆ ಅಂದ್ರೆ ಆತ್ಮಬಲಿದಾನ ಅನ್ನುವ ಅವರ ಗ್ರಂಥ ಇದೆಯಲ್ಲ, ಅಲ್ಲಿ ಗಮನಿಸಬೇಕು. ಅವ್ರು ಕೊಡುವ ಆಧಾರಗಳು, ಆ ಸಾಕ್ಷಿಗಳು, ಅಥವಾ ಎಚ್ ಎಲ್ ನಾಗೇಗೌಡರ ಪ್ರವಾಸಿ ಕಂಡ ಇಂಡಿಯಾ ಸಂಪುಟದಿಂದ ಹೆಕ್ಕಿ ತೆಗೆದ ಅಡಿಟಿಪ್ಪಣಿಗಳನ್ನ ಗಮನಿಸಿದ್ರೆ ಆಧಾರಗಳನ್ನ ಇಟ್ಕೊಂಡು ಮಾತಾಡೋದು ಎಷ್ಟು ಮುಖ್ಯ ಅನ್ನೋದನ್ನ ಅವರು ಹಿಂದಿನ ಪರಂಪರೆಯಿಂದ, ಹಿಂದಿನ ನಮ್ಮ ವಿದ್ವತ್ ಪರಂಪರೆಯಿಂದ ಕಲಿತ ಮುಖ್ಯವಾದ ಪಾಠ ಅಂತ ನನ್ಗೆ ಅನ್ಸುತ್ತೆ. ಹಾಗೆ ಇನ್ನು ಅವರ ಸಂಶೋಧನಾ ಸಂಶೋಧನಾ ಬರಹಗಳಿದೆಯಲ್ಲ, ಅವು ಸಂಸ್ಕೃತಿಯ ರೂಪಾತ್ಮಕ ಶೋಧಕ್ಕೆ ಹೆಚ್ಚಾಗಿ ಸಂಬಂಧಪಟ್ಟವು ಅಂತ ನಂಗೆ ಕಾಣಿಸುತ್ತೆ. ಹೀಗಾಗಿ ಅವರು ಎಂ ಚಿದಾನಂದ ಮೂರ್ತಿ ಅವರ ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನದ ಒಳಗಿನ ರೂಪಾತ್ಮಕ ಶೋಧಗಳ ಒಂದು ಧಾರೆಯನ್ನ ಇಲ್ಲಿ ಬಹಳ ವಿನಯದಿಂದ ಪಾಲಿಸಿದ್ದಾರೆ. ಆದರೆ ಆ ಧಾರೆಯನ್ನ ವಿಸ್ತರಿಸಿದ್ದಾರೆ ಅನ್ನೋದು ಬಹಳ ಗಮನಿಸಬೇಕಾದ ಸಂಗತಿ. ಇನ್ನು ಸಂಸ್ಕೃತಿಯನ್ನ ಅವರು ನಮ್ಮ ಬಹಳ ನಮ್ಮ ಹಳೆಯ ವಿದ್ವತ್ ಪರಂಪರೆ, ಅಂದ್ರೆ ಸ್ವಾತಂತ್ರ್ಯ ಪೂರ್ವದ ನಮ್ಮ ವಿದ್ವತ್ ಪರಂಪರೆ ಇತ್ತಲ್ಲ, ಅದು ಸಂಸ್ಕೃತಿಯನ್ನು ನೋಡಿದ್ದು ಹೇಗೆ ಅಂತ ಹೇಳಿದ್ರೆ ಏಕಾಕೃತಿಯ ವೈಕಾ ವೈಚಾರಿಕ ಚೌಕಟ್ಟಿನ ನೆಲೆಗಟ್ಟಿನ ಮೇಲೆ. ಹಂಗ ನೋಡಿದ್ರೆ ಕಲಬುರಗಿ ಸರ್ ಬರಹಗಳು ಬರಹಗಳು ಸಂಶೋಧನಾ ಬರಹಗಳು ಕೂಡ ಸಾಂಸ್ಕೃತಿಕ ಏಕಾಂತವಾದಕ್ಕೆ ಸಂಬಂಧಪಟ್ಟವು. ಇನ್ನು ಚಿದಾನಂದ ಮೂರ್ತಿ ಅವರ ಅವರ ಶಾ ಕನ್ನಡ ಶಾಸನಗಳ ಸಾಂಸ್ಕೃತಿಕ ಬರಹಗಳನ್ನ ನಾನು ಅರ್ಥೈಸಿಕೊಂಡದ್ದು ಹೇಗೆ ಅಂತ ಹೇಳಿದ್ರೆ ಸಾಂಸ್ಕೃತಿಕ ಆದರ್ಶವಾದಿ ಧೋರಣೆಯಿಂದ ಹೊರಟವರು. ಉದಾಹರಣೆ ಈ ಜೋಳವಾಳಿ, ಲೆಂಕವಾಳಿ, ವೇಳವಾಳಿ ಇವುಗಳನ್ನ ಅವರು ತಪ್ಪು ಅನ್ನೋದಿಲ್ಲ, ವೈಭವೀಕರಿಸಿ ಬರೀತಾರೆ. ಇದು ಸಾಂಸ್ಕೃತಿಕ ಆದರ್ಶವಾದಿ ಧೋರಣೆ. ನನಗೆ ಆತ್ಮಬಲಿದಾನ ಈ ಥರದ ಪುಸ್ತಕಗಳಲ್ಲಿ ಕೂಡ ಈ ಸಾಂಸ್ಕೃತಿಕ ಆದರ್ಶವಾದದ ಬೇರುಗಳು, ಹೊಳಹುಗಳು ಪ್ರಧಾನವಾಗಿ ಕಾಣಿಸ್ತವೆ. ಪ್ರಾಚೀನ ಕರ್ನಾಟಕದ ಜೀವನ ಮೌಲ್ಯಗಳು ಅನ್ನುವ ಅವರ ಕೃತಿ ಇದೆಯಲ್ಲ, ಪ್ರೊಫೆಸರ್ ನಾಗಯ್ಯ ಸರ್ ಕೃತಿ, ಅದು ನನಗೆ ಸಾಂಸ್ಕೃತಿಕ ಆದರ್ಶವಾದದ ಒಂದು ಕ್ರೀಮ್ ಅಂತ ಕಾಣಿಸುತ್ತೆ. ಹೀಗೆಲ್ಲ ನೋಡಿದಾಗ ನಮಗೆ ನಮ್ಮ ವಸಾಹತೋತ್ತರ ಸಾಹಿತ್ಯ ಸಂದರ್ಭದಲ್ಲಿ ಸಾಂಸ್ಕೃತಿಕ ಆತ್ಮವಾದದ ಒಂದು ಪಂಥ ಇತ್ತು ನಮ್ಮಲ್ಲಿ. ಡಿ ಆರ್ ನಾಗರಾಜ್ ಅದನ್ನ ಬಹಳ ಚೆನ್ನಾಗಿ ಗುರುತಿಸ್ತಾರೆ ತಮ್ಮ ಸಾಹಿತ್ಯ ಕಥನ, ಸಂಸ್ಕೃತಿ ಕಥನ ಪುಸ್ತಕಗಳಲ್ಲಿ. ಏನು ಅಂತ ಹೇಳಿದ್ರೆ, ನಾವು ಪಶ್ಚಿಮದಿಂದ ಕಲಿಬೇಕಾದದ್ದು ಏನಿಲ್ಲ, ಪೌರ್ವತ್ಯ ಕಲೆಗಳು, ಸಾಹಿತ್ಯ, ಜಾನಪದ, ಸಂಸ್ಕೃತಿ, ಶಾಸನಗಳಲ್ಲಿ ನಮ್ಮ ನಮ್ಮ ಘನವಾದ ಮತ್ತು ಬಹಳ ಪವಿತ್ರವಾದ ಸಂಸ್ಕೃತಿಯ ಮೌಲ್ಯಗಳು ಅಡಕವಾಗಿವೆ ಅನ್ನೋ ನಂಬಿಕೆ. ಎ ಕೆ ಕುಮಾರಸ್ವಾಮಿ ಮುಂತಾದವರೆಲ್ಲ ಇದನ್ನೇ ಪ್ರತಿಪಾದಿಸೋದು. ಸಾಂಸ್ಕೃತಿಕ ಆತ್ಮವಾದ ಅಂತ ಹೇಳಿದ್ರೆ ಪೂರ್ವ ಪೌರ್ವತ್ಯ ಕಲೆ, ಸಾಹಿತ್ಯ, ಜಾನಪದ ಎಲ್ಲ ಬಹಳ ಘನವಾದವು, ಭವ್ಯವಾದವು ಅಂತ ತಿಳುವಳಿಕೆ. ಅಂಥ ತಿಳುವಳಿಕೆಯ ಒಂದು ಮುಂದುವರಿಕೆಯಾಗಿ ಇವರು ನಮಗೆ ಕಾಣಿಸ್ತಾರೆ. ಇನ್ನು ಎರಡನೇದು, ಹೀಗೆ ಕಾಣಿಸುವಾಗಲೇ ಅವರ ಅಧ್ಯಯನದ ವಿಧಾನಗಳಿದೆಯಲ್ಲ, ಅವು ಮಾತ್ರ ವಸಾಹತುಶಾಹಿ ಅನುಭವದಿಂದ ರೂಪುಗೊಂಡವು. ಅಂದ್ರೆ ಅಡಿಟಿಪ್ಪಣಿ ಇಲ್ಲಾರ್ದೆ ಮಾತಾಡಬಾರ್ದು, ವಸ್ತುನಿಷ್ಠವಾಗಿ ಇರಬೇಕು, ವೈಜ್ಞಾನಿಕ ತಳಹದಿ ಇರಬೇಕು ಸಂಶೋಧನೆಗೆ, ಬೇಕಾಬಿಟ್ಟಿಯಾಗಿ ಏನೇನೋ ಮಾತಾಡಬಾರ್ದು, ಅದಕ್ಕೊಂದು ಏನಿರಬೇಕು, ಅಕಾಡೆಮಿಕ್ ಶಿಸ್ತಿರಬೇಕು ಅಂತಿದೆಯಲ್ಲ, ಇವೆಲ್ಲ ನಮ್ಗೆ ಎಲ್ಲಿಂದ ಬಂದವು ಅಂತ ಹೇಳಿದ್ರೆ ಪಶ್ಚಿಮದಿಂದ ಬಂದವು.
ಈ ತಿಳುವಳಿಕೆಗಳನ್ನ ಮೂಲಮಾನವಾಗಿ ಇಟ್ಕೊಂಡು ದೇಶಿ ಸಂಕಥನಗಳನ್ನ ಕಟ್ಟೋದಕ್ಕೆ ಹೊರಟವರು ಪ್ರೊಫೆಸರ್ ನಾಗಯ್ಯ ಸರ್. ಹಾಗಾಗಿ ಅವರು ನಾಗವರ್ಮನ ಕಾದಂಬರಿಯ ದೇಶ ದೇಶೀಯತೆಯನ್ನು ಕುರಿತು ಬರೆದ ಲೇಖನ, ಈ ಈ ಥರದ ಕೆಲ ಉದಾಹರಣೆಗಳಿವೆ. ಸ್ಥಳೀಯತೆಯನ್ನು ಕುರಿತ ಅವರು local cultures in global context ಅನ್ನುವ ಒಂದು ಕರ್ನಾಟಕ ವಿಶ್ವವಿದ್ಯಾಲಯದ ಬೃಹತ್ ಯೋಜನೆಯಲ್ಲಿ ಮಾಡಿದ ಕೆಲಸಗಳೆಲ್ಲ ಯಾವ ರೀತಿ ಅಂತ ಹೇಳಿದ್ರೆ, ವಿಶ್ವಾತ್ಮಕ ಸಂಸ್ಕೃತಿಯ ಅರ್ಥೈಸುವಿಕೆಯಲ್ಲಿ ಸ್ಥಳೀಯ ಸಂಸ್ಕೃತಿಗಳ ಪಾಲುದಾರಿಕೆ ಎಂಥದ್ದು ಅನ್ನೋದನ್ನು ನೋಡುವ ಒಂದು ಪ್ರಯತ್ನ. ನಾನು ಬಹಳ ಮಾತಾಡಿದೆ ಅಂತ ಕಾಣಿಸುತ್ತೆ, ನಿಲ್ಲಿಸ್ತೀನಿ. ಇನ್ನು ಅಲಕ್ಷಿತ ಸ್ಥಳೀಯ ಚರಿತ್ರೆಗಳನ್ನ ಕಟ್ಟೋದ್ರ ಬಗ್ಗೆ ಆಗ್ಲೇ ನಮ್ಮ ಅತ್ಗಲ್ ಸರ್ ಅವರು ಮಾತಾಡ್ತಾ ಇದ್ರು. ನಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ಪೋಸ್ಟ್ ಮಾಡರ್ನ್ ಸಂದರ್ಭದಲ್ಲಿ ಮಹಾಕಥನಗಳನ್ನು ನಿರಾಕರಿಸಿ ಕಿರುಕಥನಗಳು ಅಥವಾ ಈ ಲಿಟಲ್ ಟ್ರೆಡಿಷನ್ಸ್ ಅಂತ ಏನ್ ಕರಿತೀವೋ ಕಿರು ಪರಂಪರೆಗಳ ಸಾಂಸ್ಕೃತಿಕ ಅನನ್ಯತೆಯ ಹುಡುಕಾಟ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಿಂದ ನಮ್ಮ ಸಂಶೋಧನೆಯಲ್ಲಿ ಮುಖ್ಯವಾದ ಒಂದು ಧೋರಣೆಯಾಗಿ ಬೆಳ್ಕೊಂಡು ಬಂದಿದೆ. ಆ ಧೋರಣೆ ಎಲ್ಲ ಪ್ರಧಾನ ಛಾಯೆಗಳು ಡಾಕ್ಟರ್ ಜೆ ಎಂ ನಾಗಯ್ಯ ಅವರ ಬರಹಗಳಲ್ಲಿ ಕಾಣಿಸುತ್ತವೆ. ಇದಕ್ಕೆ ನಿಮಗೆ ಬಾಗಳಿ ಒಂದು ಅಧ್ಯಯನ, ಕೋಗಳಿ ಒಂದು ಅಧ್ಯಯನ ಅಂತ ಒಂದು, ಕಲ್ಕೇರಿ ಒಂದು ಅಧ್ಯಯನ, ಆಮೇಲೆ ಬಳ್ಳಾರಿ ಜಿಲ್ಲೆ ಸಾಂಸ್ಕೃತಿಕ ಇತಿಹಾಸ ಅನ್ನೋ ಒಂದು ಪುಸ್ತಕ, ಆಮೇಲೆ ಪ್ರಾಚೀನ ಕರ್ನಾಟಕದ ಜೀವನ ಮೌಲ್ಯಗಳು ಅಂತ ಒಂದು ಪುಸ್ತಕ, ಇಲ್ಲೆಲ್ಲ ನಮಗೆ ಆ ಥರದ ಅಲಕ್ಷಿತ ಸ್ಥಳೀಯ ಸಂಸ್ಕೃತಿ ಸಂಸ್ಕೃತಿ ಮತ್ತು ಪರಂಪರೆಗಳು, ಕಿರು ಪರಂಪರೆಗಳು ಅಂತ ಏನು ಹೇಳ್ತೀವಿ, ಅವುಗಳ ಸಂಕಥನಗಳನ್ನು ರೂಪಿಸುವ ಪ್ರಯತ್ನ ಶಾಸನ, ಕ್ಷೇತ್ರ ಕಾರ್ಯ, ಸಾಹಿತ್ಯ ಕೃತಿಗಳನ್ನ ಆಧಾರವಾಗಿಟ್ಕೊಂಡು ನಡ್ಕೊಂಡು ಬಂದಿದೆ ಅಂತ. ಅಥವಾ ಗುಂಡ ಬ್ರಹ್ಮಯ್ಯರ ಕುರಿತು ಅವರು ಬರೆದ ಆ ಒಂದು ಉಪನ್ಯಾಸ, ಸಂಶೋಧನೆ ಈ ಥರದ್ದು. ಹೀಗ ನಾವು ಒಟ್ಟು ಅವರ ಸಂಶೋಧನೆಯನ್ನು ಈ ಎಲ್ಲ ನೆಲೆಗಳಿಂದ ನೋಡಿದಾಗ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರ ಸಮಾಧಿ ಮರಣ, ಬಲಿದಾನ ಮರಣ ಮತ್ತು ವೀರಮರಣ ಕುರಿತು ಅವರು ಬರೆದ ಒಂದು ಪುಸ್ತಕ ಮುಂದೆ ಡಾಕ್ಟರ್ ನಾಗಯ್ಯ ಸರ್ ಅವರಿಗೆ ಆತ್ಮ ಬಲಿದಾನ ಪುಸ್ತಕದ ಬರವಣಿಗೆಗೆ ಪ್ರೇರಣೆಯನ್ನು ಒದಗಿಸಿದ್ದು ಅವರೇ ಹೇಳ್ಕೊಂಡಿದ್ದಾರೆ. ಹಾಗೆ ಕಪ್ಪೆ ಅರಭಟ್ಟ ಒಂದು ಮರುಚಿಂತನೆ ಅನ್ನುವ ಲೇಖನ ಕಲಬುರಗಿ ಅವರ ಸಂಭಾವ್ಯ ಸತ್ಯವನ್ನ ನಿಜವಾದ ಸತ್ಯಕ್ಕೆ ಸತ್ಯದ ನೆಲೆಗೆ ಏರಿಸಿದ ಲೇಖನ ಅಂತ ಆಗ್ಲೇ ಮಾತಾಡಿದ್ದನ್ನು ಗಮನಿಸಿದ್ದೀವಿ. ಆಮೇಲೆ ಶಿಲ್ಪಗಳಲ್ಲಿ ಶಿವಶರಣರು, ಇದೇ ಮಾದರಿ ಒಂದು ಪುಸ್ತಕ. ಹೀಗೆ ಮಾತಾಡ್ತಾ ಹೋದ್ರೆ ಅವರ ಒಟ್ಟು ಸಂಶೋಧನೆ ಇದೆಯಲ್ಲ, ಅದು ರೂಪಾತ್ಮಕವಾದದ್ದು, ಸಾಂಸ್ಕೃತಿಕ ಆದರ್ಶವಾದಿ ಮೌಲ್ಯಗಳಿಂದ ಪ್ರೇರಿತವಾದದ್ದು ಮತ್ತು ನಮ್ಮ ಸಂಸ್ಕೃತಿಯನ್ನ ಉದಾತ್ತೀಕರಿಸುವ ಧೋರಣೆಯಿಂದ ಹೊರಟದ್ದು. ಹೀಗೆ ಹೇಳುವಾಗ ನನಗೆ ಒಂದು ಎಚ್ಚರಿಕೆ ಇದೆ. ಅದೇನು ಅಂತ ಹೇಳಿದ್ರೆ, ಅವರು ಒಟ್ಟು ಬರಹಗಳಲ್ಲಿ ಸೂಪರ್ಫಿಷಿಯಲ್ ಆದಂತಹ ಸಾಮಾಜಿಕ ವಿನ್ಯಾಸಗಳನ್ನ ಸಂಸ್ಕೃತಿಯ ಮೂಲ ದ್ರವ್ಯಗಳು ಅಂತ ಗ್ರಹಿಸಿಕೊಂಡು ನಿರ್ವಚಿಸ್ತಾರೆ. ಆದರೆ ನಮ್ಮ ವರ್ಗ ಸಂವೇದನೆಯ ನೆಲೆಗಳಿದೆಯಲ್ಲ, ಅವರ ಆ ಥರದ ನೆಲೆಗಳು ಈಚೀಚೆಗೆ ಬರೆದ ಅವರ ಲೇಖನಗಳಲ್ಲಿ ಕಾಣಿಸ್ತವೆ. ಉದಾಹರಣೆಗೆ ಕರ್ನಾಟಕದ ಕೈಪೆತ್ತುಗಳಲ್ಲಿ ದಲಿತರ ಬದುಕು ಅನ್ನುವ ಲೇಖನದಲ್ಲಿ ಈ ಸೋಷಿಯಲ್ ಡೀಪ್ ಸ್ಟ್ರಕ್ಚರ್ ಅಂತ ಹೇಳ್ತೀವಲ್ಲ, ವರ್ಗ ಸಂವೇದನೆ ಮತ್ತು ಶ್ರಮ ವಿಭಜನೆಯ ಮೂಲಕ ಸಂಸ್ಕೃತಿಯಲ್ಲಾದ ಪಲ್ಲಟಗಳ ಶೋಧ ಇತ್ತೀಚೆಗೆ ಏನು ಬೆಳ್ಕೊಂಡು ಬಂದಿದೆ, ಪ್ರತಿ ಸಂಸ್ಕೃತಿಯ ಆ, ಶೋಧಗಳಲ್ಲಿ. ಆ ಧಾರೆಯ ಆ, ಆ, ಬರಹ ಕೂಡ ಅವರ ಸಾಂಪತ ನಾಲ್ಕು ಸಂಪುಟದಲ್ಲಿ ಇವತ್ತೇನು ಬಿಡುಗಡೆ ಆಗ್ತಿದೆ, ಅದರಲ್ಲಿ ಕಾಣಿಸ್ತದೆ ನಿಮಗೆ. ಹೀಗೆ ಮಾತಾಡ್ತಾ ಹೋದ್ರೆ ಅನೇಕ ಇದೆ. ಒಟ್ಟಿನಲ್ಲಿ ಆ, ಇಂತಹ ವಿದ್ವತ್ ಪರಂಪರೆಗೆ ಒಂದು ನಿಡುಗಾಲ ಅಥವಾ ವಿರಾಮ ಕಾಲ ಪ್ರಾಪ್ತವಾಗಿದೆ ಏನೋ ಅಂತ ಭಾಸವಾಗುತ್ತಿರುವ ಸಂದರ್ಭದಲ್ಲಿ ಇನ್ನೂ ಆ ಕಿರಣಗಳು ಬತ್ತಿಲ್ಲ, ಆರಿಲ್ಲ, ನಮ್ಮ ಮಧ್ಯೆ ಬೆಳೆಯುತ್ತಿವೆ ಅನ್ನೋದಕ್ಕೆ ಪ್ರೊಫೆಸರ್ ನಾಗೇಶ್ ಸರ್ ಒಂದು ಉಜ್ವಲ ನಿದರ್ಶನ ಅಂತ ಮಾತಾಡ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.